ಸತ್ಯವನ್ನ ವರದಿ ಮಾಡೋದು, ಸರ್ಕಾರಕ್ಕೆ ಪ್ರಶ್ನೆ ಕೇಳೋದು ದೇಶದ್ರೋಹನ? ಆಡಳಿತದ ಕಣ್ಣಲ್ಲಿ ಪತ್ರಕರ್ತರು ಅಪರಾಧಿಗಳ? ಸರ್ಕಾರದ ವೈಫಲ್ಯಗಳಿಗೆ ಕನ್ನಡಿ ಹಿಡಿಯೋದು ರಾಜದ್ರೋಹನ? ಪ್ರಜಾಪ್ರಭುತ್ವದಲ್ಲಿ ದೇಶಪ್ರೇಮದ ವ್ಯಾಖ್ಯೆಯನ್ನ ನಿರ್ಧರಿಸೋರು ಯಾರು? ಪ್ರಜಾಪ್ರಭುತ್ವದ ಕಾವಲು ನಾಯಿಗಳನ್ನೇ ಬೇಟೆಯಾಡಿದ್ರೆ ಜನರ ಹಕ್ಕುಗಳನ್ನ ಕಾಯೋರು ಮತ್ಯಾರು? ಈ ಪ್ರಶ್ನೆಗಳು ಇವತ್ತು ಭಾರತದ ಪ್ರತಿಯೊಬ್ಬ ಪ್ರಜ್ಞಾವಂತ ನಾಗರಿಕನ ಮನಸ್ಸಿನಲ್ಲಿ ಮೂಡ್ತಿದೆ. ಯಾಕಂದ್ರೆ ಆಡಳಿತದ ಕೆಂಗಣ್ಣಿಗೆ ಗುರಿಯಾದ ಪತ್ರಿಕಾ ಸ್ವಾತಂತ್ರ್ಯ ಉಸಿರುಗಟ್ಟಿ ನಿಂತಿದೆ. ಅಸ್ಸಾಂ ಸರ್ಕಾರದ ಇತ್ತೀಚಿನ ನಡೆ ಈ ಆತಂಕವನ್ನ ಮತ್ತಷ್ಟು ಗಾಢವಾಗಿಸಿದೆ. ದೇಶದ ಪ್ರತಿಷ್ಠಿತ ಡಿಜಿಟಲ್ ಸುದ್ದಿವಾಹಿನಿ ದಿ ವೈರ್ನ ಸಂಪಾದಕ Siddharth Varadarajan ಮತ್ತು Karan Thapar ಅವರ ಮೇಲೆ ಅಸ್ಸಾಂನ ಕ್ರೈಂ ಬ್ರಾಂಚ್ ಪೊಲೀಸರು ಭಾರತೀಯ ನ್ಯಾಯ ಸಂಹಿತೆ ಅಂದರೆ ಬಿಎನ್ಎಸ್ನ ಸೆಕ್ಷನ್ 152ರ ಅಡಿಯಲ್ಲಿ ದೇಶದ್ರೋಹದ ಆರೋಪದ ಮೇಲೆ ಎಫ್ಐಆರ್ ದಾಖಲಿಸಿದ್ದಾರೆ. ಅಷ್ಟೇ ಅಲ್ಲ, ಆಗಸ್ಟ್ 22ರಂದು ಗುವಾಹಟಿಯಲ್ಲಿ ತನಿಖಾಧಿಕಾರಿಯ ಮುಂದೆ ಹಾಜರಾಗುವಂತೆ ಸಮನ್ಸ್ ಜಾರಿ ಮಾಡಿದ್ದಾರೆ. ಇದು ಕೇವಲ ಒಂದು ಪ್ರತ್ಯೇಕ ಪ್ರಕರಣ ಅಲ್ಲ, ಬದಲಾಗಿ 2 ತಿಂಗಳ ಒಳಗೆ the wire ವಿರುದ್ಧ ದಾಖಲಾದ ಎರಡನೇ ದೇಶದ್ರೋಹದ ಪ್ರಕರಣ. ಈ ಬೆಳವಣಿಗೆಯ ಹಿಂದಿನ ರಾಜಕೀಯ ಉದ್ದೇಶ ಸ್ಪಷ್ಟವಾಗಿದೆ. ಜುಲೈ 11ರಂದು ಆಪರೇಷನ್ ಸಿಂಧೂರ್ ಕುರಿತ the wire ವರದಿಗೆ ಸಂಬಂಧಪಟ್ಟಂತೆ ಅಸ್ಸಾಂನ ಮೋರಿಗಾಂವ್ನಲ್ಲಿ ಇದೇ ಪತ್ರಕರ್ತರ ವಿರುದ್ಧ ದಾಖಲಾಗಿದ್ದ ಮೊದಲ ಎಫ್ಐಆರ್ನಲ್ಲಿ ಸುಪ್ರೀಂ ಕೋರ್ಟ್ ಅವರಿಗೆ ಬಂಧನದಿಂದ ರಕ್ಷಣೆ ನೀಡಿತ್ತು. ಸರ್ವೋಚ್ಚ ನ್ಯಾಯಾಲಯದ ರಕ್ಷಣೆ ಸಿಕ್ಕ ಕೇವಲ ಒಂದು ತಿಂಗಳ ಒಳಗೆ ಅದೇ ಸ್ವರೂಪದ ಮತ್ತೊಂದು ಪ್ರಕರಣವನ್ನ ದಾಖಲಿಸಿ ಸಮನ್ಸ್ ನೀಡಿರೋದು ಅಸ್ಸಾಂ ಸರ್ಕಾರದ ಪ್ರತೀಕಾರದ ಮತ್ತು ದ್ವೇಷದ ರಾಜಕಾರಣಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇದು ನ್ಯಾಯಾಂಗದ ಆದೇಶವನ್ನ ಅಪಹಾಸ್ಯ ಮಾಡುವ ಮತ್ತು ಪತ್ರಕರ್ತರನ್ನ ಮಾನಸಿಕವಾಗಿ ಹಿಂಸಿಸುವ ಸ್ಪಷ್ಟ ಪ್ರಯತ್ನವಾಗಿದೆ. ಮೋರಿಗಾಂವ್ನಲ್ಲಿ the wire ವಿರುದ್ಧ ದಾಖಲಾಗಿದ್ದ ಮೊದಲ ಎಫ್ಐಆರ್ ಭಾರತೀಯ ವಾಯುಪಡೆಯ ಕುರಿತಾದ ಲೇಖನಕ್ಕೆ ಸಂಬಂಧಿಸಿದ್ದಾಗಿದ್ರೆ, ಗುವಾಹಟಿ ಕ್ರೈಂ ಬ್ರಾಂಚ್ Siddharth Varadarajan ಮತ್ತು Karan Thapar ವಿರುದ್ಧ ದಾಖಲಿಸಿರುವ ಎರಡನೇ ದೇಶದ್ರೋಹದ ಪ್ರಕರಣ ಯಾವ ನಿರ್ದಿಷ್ಟ ಲೇಖನ ಅಥವಾ ವಿಡಿಯೋಗೆ ಸಂಬಂಧಿಸಿದೆ ಅನ್ನೋದನ್ನ ಪೊಲೀಸರು ಇನ್ನೂ ಬಹಿರಂಗಪಡಿಸಿಲ್ಲ. ಇಲ್ಲಿನ ಅತಿದೊಡ್ಡ ವಿಪರ್ಯಾಸ ಅಂದ್ರೆ ವಸಾಹತುಶಾಹಿ ಕಾಲದ ಕಾನೂನುಗಳನ್ನ ಕಿತ್ತೊಗೆಯುವ ಭರವಸೆಯೊಂದಿಗೆ ಜಾರಿಗೆ ತರಲಾದ ಭಾರತೀಯ ನ್ಯಾಯ ಸಂಹಿತೆಯನ್ನೇ ಈ ಕೃತ್ಯಕ್ಕೆ ಬಳಸಿಕೊಳ್ಳಲಾಗಿದೆ. ಬ್ರಿಟಿಷರು ಸ್ವಾತಂತ್ರ್ಯ ಹೋರಾಟಗಾರರನ್ನ ದಮನಿಸಲು ಬಳಸ್ತಾ ಇದ್ದ ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ 124A ಅಂದ್ರೆ ದೇಶದ್ರೋಹದ ಕಾನೂನನ್ನ ರದ್ದುಗೊಳಿಸೋದಾಗಿ ಕೇಂದ್ರ ಸರ್ಕಾರ ಹೇಳಿತ್ತು. ಆದರೆ ಹೊಸ ಬಿಎನ್ಎಸ್ನಲ್ಲಿ ಅದೇ ಕಾನೂನಿಗೆ ಸೆಕ್ಷನ್ 152ರ ರೂಪದಲ್ಲಿ ಮರುಜನ್ಮ ನೀಡಲಾಗಿದೆ. ಮೇ 2022ರಲ್ಲಿ ಸುಪ್ರೀಂ ಕೋರ್ಟ್ ಹಳೆಯ ದೇಶದ್ರೋಹ ಕಾನೂನಿನ ಅಡಿಯಲ್ಲಿನ ಎಲ್ಲ ವಿಚಾರಣೆಗಳನ್ನ ಸ್ಥಗಿತಗೊಳಿಸೋಕೆ ಆದೇಶಿಸಿತ್ತು. ಆದರೆ ಆಳುವ ಸರ್ಕಾರಗಳು ಹೊಸ ಹೆಸರಲ್ಲಿ ಹಳೆಯ ದಮನಕಾರಿ ಅಸ್ತ್ರವನ್ನ ಮತ್ತೆ ಕೈಗೆತ್ತಿಕೊಂಡಿವೆ. ಇದು ಭಾರತದಲ್ಲಿ ವಿಮರ್ಶಾತ್ಮಕ ದನಿಗಳನ್ನ, ವಿಶೇಷವಾಗಿ ಪತ್ರಕರ್ತರನ್ನ ಗುರಿಯಾಗಿಸಲು ಬಳಸುವ ಪ್ರಬಲ ಸಾಧನವಾಗಿದೆ ಅನ್ನೋದಕ್ಕೆ ಈ ಪ್ರಕರಣವೇ ಸಾಕ್ಷಿ. ಈ ಕ್ರಮವನ್ನ ಪ್ರೆಸ್ ಕ್ಲಬ್ ಆಫ್ ಇಂಡಿಯಾ ಅಂದ್ರೆ ಪಿಸಿಐ ಮತ್ತು ವಿಮೆನ್ಸ್ ಪ್ರೆಸ್ ಕಾರ್ಪ್ಸ್ನಂತಹ ಪತ್ರಕರ್ತರ ಸಂಘಟನೆಗಳು ತೀವ್ರವಾಗಿ ಖಂಡಿಸಿದ್ದು, ಇದನ್ನ ಪ್ರತೀಕಾರದ ಕ್ರಮ ಮತ್ತು ಪತ್ರಿಕಾ ಸ್ವಾತಂತ್ರ್ಯದ ಮೇಲಿನ ವ್ಯವಸ್ಥಿತ ಹಲ್ಲೆ ಅಂತ ಕರೆದಿವೆ. ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಅಧಿಕಾರದಲ್ಲಿರುವ ಸರ್ಕಾರಗಳು ಭಾರತದ ಜಾತ್ಯತೀತ ಮತ್ತು ಪ್ರಜಾಸತ್ತಾತ್ಮಕ ಸಂವಿಧಾನದ ಮೂಲತತ್ವಗಳನ್ನೇ ತಿರಸ್ಕರಿಸಿವೆ. 2014ರಿಂದ 2021ರ ನಡುವೆ ದೇಶದ್ರೋಹದ ಪ್ರಕರಣಗಳ ಸಂಖ್ಯೆ 65% ಹೆಚ್ಚಳವಾಗಿದೆ ಅಂತ ಅಂದಾಜಿಸಲಾಗಿದೆ.
ಇವುಗಳಲ್ಲಿ ಹೆಚ್ಚಿನವು ಪತ್ರಕರ್ತರು, ಸಾಮಾಜಿಕ ಕಾರ್ಯಕರ್ತರು ಮತ್ತು ಸರ್ಕಾರದ ನೀತಿಗಳನ್ನು ವಿರೋಧ ಮಾಡಿದವರ ಮೇಲೇನೆ ದಾಖಲಾಗಿದೆ. ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ಭಾರತ 151ನೇ ಸ್ಥಾನಕ್ಕೆ ಕುಸಿದಿದ್ದರೂ ಸರ್ಕಾರಕ್ಕೆ ಯಾವುದೇ ಚಿಂತೆ ಇಲ್ಲ. ಬದಲಾಗಿ ಕೆಲವು ದೇಶಗಳು ನಮಗಿಂತ ಕೆಳಗಿವೆ ಅಂತ ಸಮಾಧಾನ ಪಟ್ಕೊಳ್ಳುವ ಮಡಿಲ ಮೀಡಿಯಾಗಳು ಸರ್ಕಾರದ ಬೆನ್ನನ್ನ ತಟ್ತಿವೆ. ಸರ್ಕಾರದ ನೀತಿಗಳನ್ನ ಟೀಕೆ ಮಾಡೋರನ್ನ ದೇಶದ್ರೋಹಿಗಳು ಅಂತ ಚಿತ್ರಿಸಲಾಗತ್ತೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸರ್ಕಾರದ ತಪ್ಪುಗಳನ್ನ ಸಾಕ್ಷ್ಯ ಸಮೇತ ಬಯಲಿಗೆಳೆದ್ರೆ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಲಾಗತ್ತೆ. ಆಲ್ಟ್ ನ್ಯೂಸ್ನ ಮೊಹಮ್ಮದ್ ಜುಬೇರ್ ಸುಳ್ಳು ಸುದ್ದಿಗಳನ್ನ ಬಯಲಿಗೆಳೆದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಗಳಿಸಿದ್ದರೂ ಅವರನ್ನ ಕ್ಷುಲ್ಲಕ ಪ್ರಕರಣದಲ್ಲಿ ಜೈಲಿಗಟ್ಟಲಾಯಿತು. ಆದರೆ ನಿರಂತರವಾಗಿ ದ್ವೇಷದ ಭಾಷಣಗಳನ್ನ ಮಾಡೋರ, ಸಮಾಜದಲ್ಲಿ ಕೋಮು ವಿಷ ಬೀಜ ಬಿತ್ತೋರ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಅತ್ಯಂತ ಕೀಳು ಭಾಷೆಯಲ್ಲಿ ನಿಂದಿಸೋರ ವಿರುದ್ಧ ಕಾನೂನಿನ ಕೈಗಳು ಕ್ರಮಕ್ಕೆ ಮುಂದಾಗೋದೇ ಇಲ್ಲ. ಈ ದ್ವಿಮುಖ ನೀತಿ ಕಾನೂನನ್ನ ಕೇವಲ ಟೀಕಾಕಾರರನ್ನ, ಹೋರಾಟಗಾರರನ್ನ ಹತ್ತಿಕ್ಕುವ ಅಸ್ತ್ರವಾಗಿ ಬಳಸಲಾಗ್ತಿದೆ ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ. Siddharth Varadarajan ಮತ್ತು Karan Thapar ಮೇಲಿನ ಈ ಪ್ರಕರಣ ಕೇವಲ ಇಬ್ಬರು ಪತ್ರಕರ್ತರ ಮೇಲಿನ ದಾಳಿಯಲ್ಲ, ಇದು ಭಾರತದ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದ ಪತ್ರಿಕಾ ರಂಗದ ಕುತ್ತಿಗೆಯನ್ನ ಹಿಸುಕುವ ಪ್ರಯತ್ನ. ದ್ವೇಷ ಭಾಷಣಗಳಿಗೆ, ಹಸಿ ಹಸಿ ಸುಳ್ಳುಗಳಿಗೆ ಮತ್ತು ವಿಭಜಕ ನೀತಿಗಳಿಗೆ ಕುಖ್ಯಾತರಾದ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಅವರಂತಹ ಆಡಳಿತಗಾರರು ನಡೆಸುತ್ತಿರುವ ಈ ಮಾಧ್ಯಮ ಭೇಟಿಯನ್ನ ನಿಜವಾದ ದೇಶಪ್ರೇಮಿಗಳು ಮತ್ತು ಮಾನವೀಯತೆಯ ಪ್ರತಿಪಾದಕರು ಕೇವಲ ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಕೂರಬಾರದು. ಇವತ್ತು ಪತ್ರಕರ್ತರ ಸರದಿ, ನಾಳೆ ಸರ್ಕಾರದ ನೀತಿಗಳನ್ನು ಪ್ರಶ್ನಿಸುವ ಸಾಮಾನ್ಯ ನಾಗರಿಕರ ಸರದಿಯೂ ಬರಬಹುದು. ವಿಮರ್ಶೆ ಮತ್ತು ಭಿನ್ನಾಭಿಪ್ರಾಯಗಳು ಪ್ರಜಾಪ್ರಭುತ್ವದ ಜೀವನಾಡಿ. ಅವುಗಳನ್ನ ಹತ್ತಿಕ್ಕೋದು ಅಂತಂದ್ರೆ ಪ್ರಜಾಪ್ರಭುತ್ವದ ಕತ್ತು ಹಿಸುಕಿದಂತೇನೇ ಸರಿ. ಈ ನವ ಫ್ಯಾಸಿಸಂನತ್ತ ಸಾಗ್ತಾ ಇರುವ ಅಪಾಯಕಾರಿ ನಡಿಗೆಯನ್ನ ತಡಿದೇ ಇದ್ರೆ 140 ಕೋಟಿ ಜನರ ಭಾರತ ಸರ್ವಾಧಿಕಾರದ ಉಕ್ಕಿನ ಮುಷ್ಟಿಯಲ್ಲಿ ನಲುಗಿ ಹೋಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಆದ್ರಿಂದ ಸಂವಿಧಾನದ 19(1)(a) ವಿಧಿ ನೀಡಿದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ರಕ್ಷಿಸಲು ಮತ್ತು ಸರ್ಕಾರದ ದಬ್ಬಾಳಿಕೆ ವಿರುದ್ಧ ದನಿ ಎತ್ತೋದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ ಆಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.